ಕಿರುತೆರೆ ನಟಿ ವಿರುದ್ಧ ಯುವತಿ ಮೇಲೆ ಹಲ್ಲೆ ಆರೋಪ ಕೇಳಿಬಂದಿದೆ. ಕನ್ನಡದ ಕಿರುತೆರೆ ನಟಿ Lakshmi Siddaiah ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ಫ್ಯಾಕ್ಟ್ ಅಪಘಾತ ಮಾಡಿ ಮಾಧುರಿ ಎಂಬುವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಒಂದು ಆರೋಪ ಕೇಳಿಬಂದಿದೆ.
ಮತ್ತು ಆ ಪೇಪರ್ ಟೈಪ್
ಇದ್ರ ಬಗ್ಗೆ ನಟಿ ಕೂಡ ಮಾತನಾಡ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ ನೋಡೋಣ.
ಮಾಡ್ತಿಲ್ಲ ಸರ್.
ಎಸ್, ಈಗ Lakshmi Siddaiah ಅವರು ಅಂದ್ರೆ ಅವ್ರ ಪ್ರಭಾವ ಬಳಸಿ ಈ ತರ ಆಗ್ತಿದ್ಯಾ ಹೇಗೆ, ಮತ್ತೆ ಅವ್ರ ನಟಿ ಅನ್ನುವಂಥದ್ದು ನಿಮ್ಗೆ ಅಲ್ಲಿ ಗೊತ್ತಾಯ್ತಾ, ಗೊತ್ತಾಗ್ಲಿಲ್ವಾ? ಆ ಘಟನೆ ಟೈಮಲ್ಲಿ ಅವ್ರು ಏನ್ ಮಾತಾಡಿದ್ರು ಅನ್ನುವಂಥದ್ದು ಹೇಳಿ.
ಸರ್, ಸ್ಟೇಷನ್ಗೆ ಹೋದ್ಮೇಲೆ ನಮಗೆ ಗೊತ್ತಾಯಿತು ಅವರು ಒಂದು ಸೀರಿಯಲ್ ಆ್ಯಕ್ಟರ್ ಅಂತ. ಯಾವಾಗ ನಾವು ಸ ಕಂಪ್ಲೇಂಟ್ ಫೈಲ್ ಮಾಡ್ತಿದ್ವೋ ಆವಾಗಲೇ ಗೊತ್ತಾಯಿತು ಲಕ್ಷ್ಮಿ ಆ್ಯಕ್ಟರ್ ಅವರು. ಅದುವರೆಗೂ ನಮ್ಗೆ ಗೊತ್ತಿರಲಿಲ್ಲ. ಸೊ ಮೇ ಬಿ ಇನ್ಫ್ಲೂಯೆನ್ಸಿಂದ ನಡೀತಿರ್ ನಡೀತಿರ್ಬೋದು. ಯಾಕಂದ್ರೆ ತ್ರೀ ಮಂತ್ಸಿಂದ ಚಾರ್ಜ್ ಶೀಟ್ ಕೂಡ ಅವ್ರ ಮೇಲೆ ಫೈಲ್ ಮಾಡಿಲ್ಲ. ಮಾಡ್ತೀವಮ್ಮ ಹೋಗಿ, ಬೆಳಗ್ಗೆ ಹೋದರೆ ಲೆವೆನ್ ತ ಲೆವೆನ್ ಓ ಕ್ಲಾಕಿಗೆ ಹೋದರೆ ಏಯ್ಟ್ ತರ್ಟಿಗೆ ಮನೆಗೆ ಬರ್ತೀವಿ ಸರ್. ಡೈಲಿ ನಾವೇ ಅಕ್ಯೂಸ್ ಥರ ಹೋಗ್ಬಿಟ್ಟು ಸ್ಟೇಷನಲ್ಲಿ ಕೂರಿಸ್ಬಿಟ್ಟು ಬರ್ತಿದ್ದೀವಿ ಸರ್. ಹೋಗಿ ಸ್ಟೇಷನ್ಗೆ ಬರಬೇಡಿ ಹೋಗಿ ಅಂತ ನಮ್ಮನ್ನೇ ಕಳಿಸ್ತವ್ರೆ ಹೊರ್ತು ಅವರಂತೂ ಏನು ಆ್ಯಕ್ಷನ್ ತೊಗೊಂಡಿಲ್ಲ. ನಾವು ಫೋನ್ ಮಾಡ್ತೀವಿ, ಹೋಗಮ್ಮ ಹೋಗಮ್ಮ ಅಂತ ನಮ್ಮ ಮೇಲೇ ಒಂಥರ ರೂಡಾಗಿ ಮಾತಾಡಿ ಕಳಿಸ್ತವ್ರೆ.
ಸಿದ್ದಪ್ಪ ಬರಡು ಭೂಮಿಯಲ್ಲಿ ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಈಗ ನೀವು ಅವತ್ತು ಗಲಾಟೆ ಆಯಿತು, ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರ ಜೊತೆ ಮಾತುಕತೆ ನಡೀತು. ಬಟ್ ನಿಮ್ಮ ಫೋನನ್ನ ಯಾವಾಗ ಕಿತ್ಕೊಂಡ್ರು, ಯಾಕೆ, ಏನು ಅನ್ನುವಂಥದ್ದು?
ಆನ್ the spot on the ಸ್ಪಾಟಲ್ಲಿ ಕಿತ್ಕೊಂಡು ಯಾಕೆ ಕಿತ್ಕೊಂಡ್ರಂತೆ ಪ್ರತಿಯೊಂದು ಪ್ರೂಫ್ ಆ ಲೇಡಿ ಅಲ್ಲೇ ಮಾಡಿದ್ರಿಂದ ಅವ್ರು ಏನು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು ಅದೆಲ್ಲ ಅಕ್ಕ ಫೋನಲ್ಲಿದೆ ಸರ್. ಅಕ್ಕ ಫೋನಲ್ಲಿ ಇದ್ದಿದ್ದಕ್ಕೆ ಎಲ್ಲಿ ಆ ರೆಕಾರ್ಡೆಲ್ಲ ನಾವು ಮೀಡಿಯಾ ಮೀನ್ಸ್ ಕೊಟ್ಬಿಡ್ತೀವಿ, ಸೋಷಿಯಲಲ್ಲಿ ವೈರಲ್ ಮಾಡಿಬಿಡ್ತೀವಿ ಅಂತ ಅವ್ರು ಇದ್ಕೊಂಡು ಈ ಥರ ಮಾಡವ್ರೆ. ಫೋನೇ ಕಿತ್ಕೊಂಡು ಹೋಗಿದ್ದಾರೆ ಸರ್. ಆ ಫೋನ್ದು I M I number ಕೊಟ್ಟಿದ್ದೀವಿ, ಟ್ರೇಸ್ ಮಾಡಿ ಅಂತ, ಅದು ಆ್ಯಕ್ಷನ್ ತೊಗೊಂಡಿಲ್ಲ. ಮಾಡ್ತಿದ್ದೀವಿ ಮಾಡ್ತಿದ್ದೀವಿ ಅಂತಾರೆ.
ಈಗ ಸ್ಟೇಷನ್ಗೆ ಹೋದ್ರೆ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಹೇಳ್ತಾ ಇದಾರೆ ಅಂತ ಹೇಳ್ತಾ ಇದಾರೆ.
ನಾವು
ಸೊ ಬಟ್ ಅವ್ರನ್ನ ಕರೆಸಿ ಮಾತನಾಡುವಂಥ ಮಾತುಕತೆ ಏನಾರು ಆಯ್ತಾ, ಅಥವಾ ಅವ್ರ ಕಡೆಯಲ್ಲಿ ಅವ್ರು ಯಾರಾದರೂ ನಿಮಗೆ ಮಾತಾಡಿದ್ರಾ? ಜೊತೆಗೆ ನೀವು ಈ ಘಟನೆ ಆದ್ಮೇಲೆ ಅವ್ರನ್ನ ಏನಾದ್ರು ಸಂಪರ್ಕ ಮಾಡಿ ಮಾತಾಡುವಂಥ ಪ್ರಯತ್ನಗಳಾಯ್ತಾ ಅನ್ನುವಂಥದ್ದು?
ಇಲ್ಲ ಸರ್, ಏನೂ ಮಾಡಿಲ್ಲ ಸರ್. ಏನು ಅವ್ರನ್ನ ಕರೆಸಿಲ್ಲ, ಅವ್ರು ನಮ್ಮ ಕ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿಲ್ಲ, ಏನೂ ಮಾಡಿಲ್ಲ. ರವಿ ಸರ್ ಎತ್ಕೊಂಡು ನನ್ನ ಫೋ ನನ್ನ ಕಾಸೇ ಕೊಡ್ತೀನಿ, ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತವ್ರೆ. ಇವಾಗ ಅವ್ರನ್ನ ಕರೆಸಿ ಅವ್ರ ಕಡೆಯಿಂದ ಈಸ್ಕೊಡ್ತಿಲ್ಲ, ನಮ್ಮ ಫೋನ್ನ ನಮ್ಗೆ ಕೊಡ್ತಿಲ್ಲ ಸರ್, ಅಷ್ಟೇ.
ಈಗ ನೀವು ಏನಂತ ಕಂಪ್ಲೇಂಟ್ ಮಾಡಿದ್ರಿ? ಸೊ ಏನನ್ ನ್ಯಾಯ ಸಿಗ್ಬೇಕಂತ ನೀವು ಪ್ರಯತ್ನದಲ್ಲಿದ್ದೀರಿ ಅಂತ?
ನ್ಯಾಯ ಸಿಗಬೇಕು, ಲೀಗಲ್ ಲೀಗಲ್ ಅವ್ರ ಮೇಲೆ ಏನಿದೆಯೋ ಲೀಗಲ್ ಆ್ಯಕ್ಷನ್ ತೊಗೋಬೇಕು ಸರ್, ಅಷ್ಟೇ. ಲೀಗಲ್ ಆ್ಯಕ್ಷನ್ ನಾವು ಏನು ಪ್ರ ಎಫ್ ಐ ಆರ್ ಎಲ್ಲ ಮಾಡಿದಾರಲ್ಲ, ಎಫ್ ಐ ಆರ್ ಮಾಡಿದ್ದಾರೆ, Anand Kumar ಮೇಲೆ ಫೈಲ್ ರಿಜಿಸ್ಟ್ರೇಷನ್ ಮಾಡಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಬಟ್ ಆ್ಯಕ್ಷನ್ ತೊಗೊತಿಲ್ಲ.
ಓಕೆ, ಈಗ Anand Kumar ಯಾರು ಏನು ಅನ್ನುವಂಥದ್ದು ಮಾಹಿತಿ ನಿಮಗಿದೆಯಾ, ಅಥವಾ ಸ್ಟೇಷನಿಂದ ಏನಾದ್ರು ಮಾತಾಡಿದ್ರಾ? ಮತ್ತೆ ಅವ್ರ ಜೊತೆಗೆ ಯಾರು ಯಾರು ಇದ್ರು ಆ ಘಟನೆ ನಡೆದಂಥ ಟೈಮಲ್ಲಿ ಅನ್ನುವಂಥದ್ದು?
ಸರ್, ಆ ಲೇಡಿ ಜೊತೆ ಒಂದು Anand Kumar ಮತ್ತು ಒಂದು ನಾಲ್ಕೈದು ಜನ ಇದ್ದರು. Anand Kumar ಹೆಸರು ಯಾವಾಗ ಗೊತ್ತಾಯಿತು ಅಂದರೆ ಸ್ಟೇಷನ್ಗೆ ಹೋದ್ಮೇಲೇ ಗೊತ್ತಾಯಿತು. ಅವರೂ ಏನೋ ಬಂತು ಫ್ರೆಂಡ್ ಅಂತವ್ರೆ, ಒಂದೊಂದು ಸತಿ ಹಸ್ಬೆಂಡ್ ಅಂತವ್ರೆ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಸೊ ನಾನು ಅದನ್ನ ಹೇಳೋಕ್ಕೆ ಹೋಗಲ್ಲ, because ಅವರು ನನ್ಗೆ ಹೇಳ್ತಿರೋದು ಏನು ಅಂತ ಅಂದರೆ ನಾನು ಕೊಟ್ಟಿರೋ ಕಂಪ್ಲೇಂಟ್ಗೆ ಲೀಗಲ್ ಆ್ಯಕ್ಷನ್ ತೊಗೊತಿಲ್ಲ ಸರ್, ಅಷ್ಟೇ.
ಈಗ ಮೂರು ತಿಂಗಳು ಕೂಡ ಆಯಿತು, ಇನ್ನೂ ಕೂಡ ಆ್ಯಕ್ಷನ್ ಆಗಿಲ್ಲ. ಸೊ ಏನು ನೀವು ಆ, ನಿರ್ಧಾರ ಮಾಡಿದ್ರಿ, ಏನು ನಡೆ ನಿಮ್ಮದು ಅನ್ನುವಂಥದ್ದು?
ಸರ್, ನಾನು ವುಮೆನ್ಸ್ ವೆಲ್ಫೇರ್ಗೂ ಹೋಗಿದ್ದೀನಿ, ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತು ವುಮೆನ್ಸ್ ಕಮಿಷನ್ಗೂ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದರಿಂದ ಲೆಟರು ತೊಗೊಬಂದು ಸ್ಟೇಷನ್ ಹತ್ರ ಸಬ್ಮಿಟ್ ಮಾಡಿದ್ದೀನಿ. ಅದಕ್ಕೂ ಏನೂ ರಿಪ್ಲೈ ಆ್ಯಕ್ಷನ್ ತೊಗೊತಿಲ್ಲ ಸರ್.
ಯಾವ ಸ್ಥಳದಲ್ಲಿ ಈ ಘಟನೆ ಆಯ್ತು ಎಕ್ಸಾಕ್ಟ್ ಆಗಿ ಅನ್ನೋದು?
Metro, Jnanabharati metro station. ಆ ವಿಡಿಯೋನು ಸಬ್ಮಿಟ್ ಮಾಡಿದ್ದೀನಿ, ಫೋಟೋಸು ಎಲ್ಲ ಸಬ್ಮಿಟ್ ಮಾಡಿದ್ದೀನಿ ಸರ್.
ನಿಮ್ಮ ಫೋನನ್ನೇ ಅಂದರೆ ನೀವು ಶೂಟ್ ಮಾಡಿದ್ರ, ವಿಡಿಯೋ ಇತ್ತು ಅನ್ನೋ ಕಾರಣಕ್ಕೆ ಕಿತ್ಕೊಂಡಿರುವಂಥದ್ದು, ಬೇರೆ ಏನಾರು ಅವರ ಏನಾರು ಮಾತಾಡಿದ್ರ, ಹೇಗೆ ಮಾತುಕತೆ ಆಯ್ತಾ ಅಂತ?
ಇಲ್ಲ, ಆ ಥರ ಏನಿಲ್ಲ. ಆ ವಿಡಿಯೋ ಮಾಡಿದ್ದೀವಿ ಅಲ್ವಾ ಆ ಫೋನಲ್ಲಿ, ಸೊ ಅದಕ್ಕೋಸ್ಕರನೇ ಕಿತ್ಕೊಂಡು ಹೋಗಿರೋದು ಸರ್.
ಈಗ ಪೊಲೀಸರು ಯಾಕೆ ಡಿಲೇ ಮಾಡ್ತಾ ಇದ್ದಾರೆ ಅಂದರೆ ಏನು ಹೇಳ್ತಾರೆ?
ಮೇನ್ ಮೇ ಬಿ ಇನ್ಫ್ಲೂಯೆನ್ಸ್ ಅಂತ ಮೇ ಬಿ ಅನಿಸುತ್ತೆ ಸರ್.
ಓಕೆ, ನೀವು ಯಾರೆಲ್ಲ ಇದ್ರಿ ಅವತ್ತು? ನಿಮ್ಮ ಜೊತೆಗೆ ಯಾರೆಲ್ಲ ಇದ್ರು?
ನನ್ನ ಜೊತೆ ನನ್ನ ಅಮ್ಮ ಮತ್ತು ಅಕ್ಕ, ನಮ್ಮಣ್ಣ.
ಹ್ಞೂ, ಎಲ್ಲಿ ಹೋಗಿದ್ರಿ, ಎಲ್ಲಿಂದ ಬರ್ತಾ ಇದ್ರಿ ನೀವು ಮತ್ತು ಅವ್ರು ಯಾವ ಕಡೆಯಿಂದ ಬರ್ತಾ ಇದ್ರು?
ನಾನು ಮತ್ತು ಅಕ್ಕ ಆಫೀಸಿಂದ ಬರ್ತಿದ್ವಿ.
ಹ್ಞೂ,
ಮತ್ತು ಆನ್ the spot ಜಗಳ ಆದಮೇಲೆ ನನಗೂ ಸ್ಪಾಟಿಗೆ ಈ ಥರ ಹೊಡ್ದು ಎಲ್ಲ ಮಾಡಿದ್ದಕ್ಕೆ ನನಗೂ ಅಕ್ಕಗೂ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ, because ಅವ್ರ ಕಡೆ ಬಂದು ಬರ್ತಿದ್ರು. ಸೊ ನಾನು ಆ ತಕ್ಷಣ ನನ್ನ ಅಮ್ಮನ ಮತ್ತು ಅಣ್ಣನ ಕರೆಸ್ಕೊಂಡೆ ಆನ್ the spot. ಆ ಅಣ್ಣನೇ ವಿಡಿಯೋ ಮಾಡ್ಕೊಂಡಿದ್ದು ಲಾಸ್ಟಲ್ಲಿ ಅಣ್ಣ ಫೋನಲ್ಲಿ.
ಓಕೆ.